ಒಂದು ಇದ್ರೊಳಗೆ ನಾನು ಪೊಟ್ಯಾಷಿಯಂ ಪರ್ಮಾಂಗನೇಟ್ ಹಾಕೊಂಡ ಸ್ವಲ್ಪ ಕಲರ್ ಮಾಡ್ಕೊಂಡೀನಿ. ಇದ್ರಾಗೂ ನೀರು ತೊಗೊಂಡೀನಿ. ಈಗ ಏನು ಮಾಡ್ತೀನಿ ನಾನು, ಇದನ್ನು ಈ ಥರ ಬೋರ್ಲಾಗಿ ಇದ್ರ ಮೇಲೆ ಇಡ್ತೀನಿ ಸ್ವಲ್ಪ, ಹೌದಾ? ಇಟ್ಟು ನಿಧಾನವಾಗಿ ತೆಗೆದಿನಿ, ಹೌದಾ? ಸ್ವಲ್ಪ ವೇಟ್ ಮಾಡಿ. ಈಗ ಮ್ಯಾಲ ಈ ಥರ ಮ್ಯಾಲ ಫುಲ್ ಕಲರ್ ಅದ, ತೆಳಗ ಕಲರ ಇಲ್ಲ. ತೆಳಗ ನಿಧಾನವಾಗಿ ಕೊಡ್ಬೇಕು ಕಲರ್ ಅದು, ಹೌದಾ? ಯಾಕಂದ್ರ ಮ್ಯಾಲ ತಗೊಂಡದ್ದು ಏನು, ನಾನು ಬಿಸಿನೀರು ತಗೊಂಡೇನಿ, ತೆಳಗೇನಿಲ್ಲ, ಬಿಸಿನೀರ ಇಲ್ಲ. ಇದನ್ನ ನಾನು ರಿವರ್ಸ್ ಮಾಡ್ತೀನಿ ನೋಡ್ರಿ. ಯಾಕಂದ್ರೆ ಬಿಸಿನೀರು ಸಾಂದ್ರತೆ ಕಡಿಮೆ ಇರ್ತದ, ಹೀಗಾಗಿ ಇದು ಬಣ್ಣ ಕೂಡಲ್ಲ. ಬಿಸಿನೀರು ಯಾವಾಗಲೂ ಮ್ಯಾಲೆ ಇರ್ತದ, ತಣ್ಣೀರು ತೆಳಗಿರ್ತದ. ನಾ ಮೇಲಿಂದ್ರ ಬಿಸಿನೀರು ತಗೊಂಡಿದ್ದೆ, ಇದ್ರಾಗ ಏನ್ ತಗೊಂಡಿನಿ? ತಣ್ಣೀರು ತಗೊಂಡಿನಿ. ಈಗ ಇದನ್ನ ರಿವರ್ಸ್ ಮಾಡ್ತೀನಿ ನೋಡ್ರಿ. ಈಗೇನಾಯ್ತು? ಎರಡು ಕಡೆ ಸೇರ್ತಾ ಬಣ್ಣ. ಅಂದ್ರೆ ಬಿಸಿನೀರು ಯಾವಾಗಲೂ ಏನಿರ್ತದ? ಸಾಂದ್ರತೆ ಕಡಿಮೆ ಆಗ್ತದ, ಅಂದ್ರೆ ಮೇಲಿರ್ತದ. ತಂಪು ನೀರು ಏನಿರ್ತದ? ಕೆಳಗಿರ್ತದ. ಮೊದಲಿಗೆ ಬಣ್ಣ ಸೇರಿರಲಿಲ್ಲ, ಈಗ ಬಣ್ಣ ಎರಡು ಕಡೆ ಏನಾಯ್ತು? ಈಕ್ವಲ್ ಆಯ್ತು. ಅದಕ್ಕೆ ನೀರು ಯಾವಾಗಲೂ bad conductor of heat, also electricity, ಹೌದಾ? ಅದಕ್ಕೆ ನಾವು ಬಿಸಿಲಾಗ ಯಾವಾಗಲೂ ನೀರಿಟ್ಟಾಗ ಮ್ಯಾಲ ಅಷ್ಟೇ ಕಾದಿರ್ತದ, ಕೆಳಗೆ ಏನಿರ್ತದ? ತಂಪೇ ಇರ್ತದ. ಅದಕ್ಕೆ ನಾವು ನೀರ್ ಕಾಸು ಕಾಯಿಲನ್ನು ಯಾವಾಗಲೂ ಡ್ರಮ್ಮಿನ ಕೆಳಗೆ ಫಿಟ್ ಮಾಡಿರ್ತೀವಿ. ಒಂದ್ ವೇಳೆ ಮ್ಯಾಲ ಫಿಟ್ ಮಾಡ್ರಿ ಅಂದ್ರೆ ಮ್ಯಾಲಿನ ನೀರ್ ಇಟ್ಟ ಕಾಯ್ತದ, ತೆಳಗಿನ ನೀರ ಕಾದಿರೋದಿಲ್ಲ. ಓಕೆ.